ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದರೆ ಫಲ ಯಾವುದೆಲ್ಲ ಸಿಗ್ತದೆ ಅಂತ ನೋಡೋಣ. ಯಾವುದೇ ಒಂದು ಭಾವದಲ್ಲಿ ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ರವಿ ಮತ್ತು ಕೇತು ಯುತಿ ಅಂತ ಹೇಳಿದ್ರೆ ಅದು ನಾರ್ಮಲ್ ಫಲ ಕೊಡ್ತದೆ. ಸಾಮಾನ್ಯವಾಗಿ ಇದು ಒಳ್ಳೆಯ ಅಧಿಕಾರ ಕೊಡುವಂಥ ಸಾಧ್ಯತೆ ಇರ್ತದೆ. ಬಟ್ ಸ್ಟ್ರಗಲ್ ಮಾಡ್ಕೊಂಡು ಹೋಗಬೇಕು, ಈಸಿಯಾಗಿ ಅಧಿಕಾರ ಸಿಗಲ್ಲ. ಬಟ್ಟು ಸರ್ಕಾರಿ ಫೀಲ್ಡಲ್ಲಿ ಕೂಡ ಸಕ್ಸಸ್ ಸಿಗುವಂಥ ಚಾನ್ಸ್ ಇರ್ತದೆ ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ. ಇಲ್ಲಿ ರವಿ ಅಂತ ಹೇಳಿದ್ರೆ ಒಳ್ಳೆ ಅಧಿಕಾರ, ರಾಜಕೀಯ ಅಂತ ಹೇಳಿದ್ರೆ. ಬಟ್ ಕೇತು ಅಂತ ಹೇಳಿದ್ರೆ ಇಲ್ಲಿ ಕಟ್ಟು ಮಾಡುವಂಥ ಗ್ರಹ. ಕೇತು ಅಂತ ಹೇಳಿದ್ರೆ ಕಟ್ಟು ಮಾಡುವಂಥ ಗ್ರಹ. ಇಲ್ಲಿ ರವಿ ಮತ್ತು ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಇವರಿಗೆ ಇವರ ತಂದೆಗೆ ಜೀವನದಲ್ಲಿ ಅಭಿವೃದ್ಧಿ ಪಡೆಯಲು ಕಷ್ಟ ಆಗ್ಬೋದು. ಇವರ ಫಾದರ್ ಇದ್ದಾರಲ್ಲ, ಇವರ ಫಾದರಿಗೆ ಜೀವನದಲ್ಲಿ ಅದು ಸಕ್ಸಸ್ ಸಿಗಲಿಕ್ಕೆ ಸ್ಟಕ್ ಆಗ್ಬೋದು ಅಥವಾ ತಡೆ ಆಗ್ಬೋದು. ಸಂತಾನದ ಸಮಸ್ಯೆ ಆಗುವಂಥ ಚಾನ್ಸ್ ಇರ್ತದೆ ಇವರಿಗೆ ರವಿ ಮತ್ತು ಕೇತು ಒಟ್ಟಿಗೆ ಇರುವಾಗ. ಮತ್ತು ಇವರಿಗೆ ಹೆಲ್ತ್ ಸಮಸ್ಯೆ ಇರುವ ಚಾನ್ಸ್ ಇರ್ತದೆ. ಹೆಲ್ತ್ ಸಮಸ್ಯೆ ಇದ್ದಾಗ ಅದು ವೈದ್ಯರಿಗೂ ಕೂಡ ಗೊತ್ತಾಗದ ಹಾಗೆ ಇರ್ಬೋದು ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ. ಮತ್ತು ಇವರು ರವಿ ಮತ್ತು ಕೇತು ಒಟ್ಟಿಗೆ ಇರುವಂಥ ವ್ಯಕ್ತಿಗಳು ಇವರ ಸಂತಾನ ಅಂದರೆ ಮಗ ಅಥವಾ ಮಗಳಿಗೆ ಅವರು ಏನು ಮಾಡಿದರೂ ಕೂಡ ಅವರಿಂದ ಇವರಿಗೆ ಹೆಲ್ಪ್ ಸಿಗದಿರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಅಂದರೆ ಮಗನ ಉನ್ನತಿಗಾಗಿ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಲಾಸ್ಟಿಗೆ ಏನು ಮಾಡ್ತಾರೆ ಅಂದರೆ ಮಗ ಇವರನ್ನು ಕೇರ್ಲೆಸ್ ಮಾಡೋದು ಈ ಥರ ಎಲ್ಲ ಆಗ್ಬೋದು ರವಿ ಮತ್ತು ಕೇತು ಒಟ್ಟಿಗೆ ಇದ್ದಾಗ. ಆ ಕಾರಣ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಮತ್ತು ಇವರು ರವಿ ಮತ್ತು ಕೇತು ಒಟ್ಟಿಗಿರುವಂಥ ವ್ಯಕ್ತಿಗಳು ಮಗನ ಜೊತೆ ಏನಾದರೂ ವ್ಯವಹಾರ ಮಾಡಿದರೆ ಲಾಸ್ ಆಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಪ್ರಯಾಣದಲ್ಲಿ ನಷ್ಟ ಆಗ್ತದೆ. ಏನಾದರೂ ಪ್ರಯಾಣ ಮಾಡುವಾಗ ನಷ್ಟ ಆಗ್ಬೋದು ಇವರಿಗೆ, ಟ್ರಾವೆಲ್ ಮಾಡುವಾಗ ಸಮಸ್ಯೆ ಆಗ್ಬೋದು ಟ್ರಾವೆಲ್ ಮಾಡುವಾಗ. ಮತ್ತು ತಂದೆಗೆ ಹೃದಯಾಘಾತ ಆಗ್ಬೋದು ಅಥವಾ ಹೆಲ್ತ್ ಸಮಸ್ಯೆ ಇರುವಂಥ ಚಾನ್ಸ್ ಇರ್ತದೆ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ. ಮತ್ತು ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಜನರು ನಿಮ್ಮನ್ನು ಗುರುತಿಸದೆ ಹೋಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಸಮಾಜದಲ್ಲಿ ನಿಮಗೆ ಜನಪ್ರಿಯತೆ ಕಡಿಮೆ ಇರ್ತದೆ. ಯಾಕಂದರೆ ಕೇತು ಅಂತ ಹೇಳಿದ್ರೆ ಮರೆ ಮಾಡುವಂಥ ಒಂದು ಗ್ರಹ. ಇಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ನಿಮಗೆ ಫೇಮಸ್ ಸಿಗಲ್ಲ. ಸಮಾಜದಲ್ಲಿ ನಿಮ್ಮನ್ನು ಜನ ಗೌರವಿಸದೆ ಹೋಗ್ಬೋದು ಅಥವಾ ನಿಮ್ಮನ್ನು ಗುರುತಿಸದೆ ಹೋಗ್ಬೋದು ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ. ಈ ಥರ ಎಲ್ಲ ಒಂದು ಆಗ್ತಾಯಿರ್ತದೆ. ಈಗ ಬೇರೆ ಬೇರೆ ಭಾವದಲ್ಲಿ ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತದೆ ಅಂತ ಒಂದು ನೋಡೋಣ. ಈಗ ಲಗ್ನದಲ್ಲಿ ಏನಾದರೂ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಅವರಿಗೆ ತಂದೆ ಜೊತೆ ಘರ್ಷಣೆ ಆಗ್ಬೋದು, ನಿರ್ಧಾರ ತೆಗೆದುಕೊಳ್ಳಲು ಕನ್ಫ್ಯೂಸ್ ಆಗ್ತದೆ ಇವರಿಗೆ. ಮತ್ತು ಆತ್ಮವಿಶ್ವಾಸ ಕಮ್ಮಿ ಇರ್ತದೆ.
ಮತ್ತು ಭೌತಿಕ ಸುಖದ ಕೊರತೆ ಕಾಡ್ಬೋದು. ಮತ್ತು ಇವರಿಗೆ ತುಂಬ ಕಷ್ಟ, ಲೈಫಲ್ಲಿ ಕಷ್ಟ ಸಿಗ್ಬೋದು ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ, ಲಗ್ನದಲ್ಲಿದ್ದರೆ. ಬಟ್ ಬುದ್ಧಿವಂತಿಕೆ, ಒಳ್ಳೆ ಬುದ್ಧಿವಂತಿಕೆ ಇರ್ತದೆ ಇವರಿಗೆ. ಎರಡನೇ ಮನೆಯಲ್ಲಿ ರವಿ ಮತ್ತು ಕೇತು ಒಟ್ಟಿಗೆ ಇದ್ದರೆ ಅದು ಸ್ವಲ್ಪ ಹಣಕಾಸಿನ ಸಮಸ್ಯೆ ಆಗ್ಬೋದು. ಕುಟುಂಬದಲ್ಲಿ ಸಪೋರ್ಟ್ ಸಿಗಲ್ಲ ಇವರಿಗೆ. ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದರೆ, ಎರಡನೇ ಮನೇಲಿದ್ದರೆ ಕುಟುಂಬದ ಸಪೋರ್ಟ್ ಸಿಗಲ್ಲ. ಮತ್ತು ಇವರ ಮಾತು ರಫ್ ಆಗಿರ್ತದೆ, ತುಂಬ ಒಂದು ರಫ್ ಒರಟು ಮಾತಾಗಿರ್ತದೆ. ತಮ್ಮ ಮಾತಿನ ಒರಟು ಮಾತಿನ ಕಾರಣದಿಂದಾಗಿ ಸಂಬಂಧ ಕಟ್ ಮಾಡ್ಕೊಳ್ಬೋದು. ಮೂರನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಒಡ ಹುಟ್ಟಿದವರೊಂದಿಗೆ ಭಿನ್ನಾಭಿಪ್ರಾಯ ಆಗ್ಬೋದು. ಅದು ಬಟ್ ಸ್ಪಿರಿಚುವಲ್ ಲೈಫಲ್ಲಿ ತುಂಬ ಚೆನ್ನಾಗಿ ಸಕ್ಸಸ್ ಕೊಡ್ತದೆ. ರಾಜಕೀಯ ವಲಯದಲ್ಲಿ ತುಂಬ ಒಂದು ಸಕ್ಸಸ್ ಕೊಡ್ತದೆ ಇವರಿಗೆ ಸೂರ್ಯ ಮತ್ತು ಕೇತು ಮೂರನೇ ಮನೆಯಲ್ಲಿ ಒಟ್ಟಿಗೆ ಇದ್ದಾಗ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಸುಖದ ಕೊರತೆ ಕಾಡ್ಬೋದು ಇವರಿಗೆ. ತಾಯಿ ಜೊತೆ ಭಿನ್ನಾಭಿಪ್ರಾಯ ಆಗ್ಬೋದು. ತಾಯಿಯವರಿಗೆ ಸಪೋರ್ಟ್ ಮಾಡದೇ ಇರುವಂಥ ಚಾನ್ಸ್ ಇರ್ತದೆ. ಐದನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದರೆ ಸ್ಟಡಿ ಮಾಡುವಾಗ ಸಮಸ್ಯೆ ಆಗ್ಬೋದು. ಮತ್ತು ಜೀವನದ ಮೇಲೆ ತುಂಬ ಆಳವಾದ ಜ್ಞಾನ ಇರ್ತದೆ ಇವರಿಗೆ. ಮತ್ತು ಏನಾದರೂ ಒಂದು ಸ್ಟಡಿ ಮಾಡಿದ್ರೆ ತುಂಬ ಆಳವಾಗಿ ಡೀಪಾಗಿ ಸ್ಟಡಿ ಮಾಡ್ತಾರೆ ಇವರು. ಆರನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಅದು ಇವರಿಗೆ ಸ್ವಲ್ಪ ಹೆಲ್ತ್ ಸಮಸ್ಯೆ ಕೊಡ್ಬೋದು ಆರನೇ ಮನೆಯಲ್ಲಿ. ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಸಾಂಸಾರಿಕ ಜೀವನ ಅಷ್ಟೇನು ಚೆನ್ನಾಗಿರಲ್ಲ ಇವರಿಗೆ. ಸಂಘದ ಜೊತೆ ಭಿನ್ನಾಭಿಪ್ರಾಯ ಬಂದೇ ಬರ್ತದೆ. ಸಂಗತಿಯ ಜೊತೆ ತುಂಬ ಚೆನ್ನಾಗಿರ್ಲಿಕ್ಕೆ ಟ್ರೈ ಮಾಡಬೇಕು. ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಲೈಫಲ್ಲಿ ಕಷ್ಟ ಜಾಸ್ತಿ ಇರ್ತದೆ. ಒಂಬತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದರೆ ಲಾಂಗ್ ಟ್ರಾವೆಲ್ ಜಾಸ್ತಿ ಮಾಡ್ತಾರೆ. ಮತ್ತು ಸ್ಪಿರಿಚುವಲ್ ಆಗಿ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಧಾರ್ಮಿಕ ಪ್ರಯಾಣ ಮಾಡ್ಬೋದು. ಧಾರ್ಮಿಕ ಅಂತ ಹೇಳಿದ್ರೆ ಬೇರೆ ಬೇರೆ ಧರ್ಮದವರಾದರೆ ಬೇರೆ ಬೇರೆ ಅವರಿಗೆ ಸಂಬಂಧಪಟ್ಟಂಥ ಒಂದು ಧರ್ಮಕ್ಷೇತ್ರಕ್ಕೆ ಜಾಸ್ತಿ ಲಾಂಗ್ ಪ್ರಯಾಣ ಮಾಡ್ಬೋದು. ಮತ್ತು ಇವರ ತಂದೆ ಕೂಡ ಸ್ವಲ್ಪ ಸ್ಪಿರಿಚುವಲ್ ಇರುವಂಥ ಚಾನ್ಸ್ ಇರ್ತದೆ. ಹತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಹಣಕಾಸಿನ ವಿಷಯದಲ್ಲಿ ಲಾಭ ಕೊಡ್ತದೆ. ರಾಜಕೀಯ ಪ್ರಗತಿ ಕೂಡ ಸಾಧ್ಯತೆ ಇರ್ತದೆ. 11ನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ತಂದೆ ಕಡೆಯಿಂದ ಧನ ಲಾಭ ಆಗ್ಬೋದು. 12ನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಅದು ಹೆಲ್ತ್ ಸಮಸ್ಯೆ ಆಗ್ಬೋದು. ಹೆಲ್ತ್ ಸಮಸ್ಯೆ ಬಂದರೆ ಅದು ಗುರುತಿಸಲಿಕ್ಕೆ ಆಗದೆ ಹೋಗಬಹುದು ಚಾನ್ಸ್ ಇರ್ತದೆ. ಇದು ಸೂರ್ಯ ಮತ್ತು ಕೇತು ವಿವಿಧ ಭಾವಗಳಲ್ಲಿ ಕೊಡುವಂಥ ಒಂದು ಫಲಗಳ ಬಗ್ಗೆ ಇಷ್ಟು ಮಾಹಿತಿ. ನಿಮಗೇನಾದರೂ ಜಾತಕ ಏನಾದರೂ ವಿಶ್ಲೇಷಣೆ ಮಾಡಬೇಕಿದ್ರೆ ನಮ್ಮದು WhatsApp ಸಂಖ್ಯೆ 70 906 37 934. ಈ ಸಂಖ್ಯೆಗೆ ನೀವು WhatsApp message ಮಾಡಿದರೆ ನಿಮಗೆ ಜಾತಕ ವಿಶ್ಲೇಷಣೆ ಆಗಲಿ, ಜ್ಯೋತಿಷ್ಯ ನೀವು ಕಲಿಯೋದಾದರೆ ನಿಮಗೆ ಕ್ಲಾಸ್ ಕೂಡ ಕೊಡಲಾಗ್ತದೆ. ಬೇರೆ ಮಾಹಿತಿ ಬೇಕಾದರೂ ಕೂಡ ತೆಗೆದುಕೊಳ್ಳಬಹುದು ಈ ನಂಬರ್ಗೆ. ಇದು WhatsApp number. ಮತ್ತು ಕೆಲವು ಸೂಚನೆ ಅಂತ ಹೇಳಿದ್ರೆ, ನೀವು ಜ್ಯೋತಿಷ್ಯದ ಇದು ವಿಷಯ ಇದು ಮಾಡಿಕೊಂಡು ನೀವು ಪೂಜೆ ಖರ್ಚು ಮಾಡಿ ನೀವು ಹಣ ಕಳೆದುಕೊಳ್ಳಬೇಡಿ. ಯಾಕಂದರೆ ಇದರಲ್ಲಿ ಪರಿಹಾರ ವರ್ಕ್ ಆಗೋದು ತುಂಬ ಕಷ್ಟ ಇದೆ. ನೀವು ಸುಮ್ಮನೆ ಮೋಸ ಹೋಗಲಿಕ್ಕೆ ಹೋಗಬೇಡಿ. ಇದು ಜಾತಕ ಅಂತ ಹೇಳಿದ್ರೆ ಯಾರಿಗೂ ಚೇಂಜ್ ಮಾಡಲಿಕ್ಕೆ ಆಗಲ್ಲ ಈ ಸ್ಟ್ರಕ್ಚರ್. ಇದು ಬ್ರಹ್ಮ ಬಂದರೂ ಕೂಡ ಚೇಂಜ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಏನಾದರೂ ಪರಿಹಾರ ಮಾಡ್ಕೊಳ್ಳೋದಾದರೆ ನೀವು ಆ ವೀಕ್ ಇರುವಂಥ ಗ್ರಹಗಳ ಒಂದು ಬೀಜ ಮಂತ್ರ ಚಾಂಟ್ ಮಾಡಿ ಅಷ್ಟು ಸಾಕು. ಬೇರೆ ನಿಮಗೆ ಪೂಜೆ, ಇದು ಶಾಂತಿ ಸುಮ್ಮನೆ ಮಾಡಬೇಡಿ ನೀವು, ಅದು ವರ್ಕ್ ಆಗಲ್ಲ. ಅದು ಗ್ರಹಗಳ ಶಾಂತಿ ಮಾಡಿಸ್ಬೋದು, ಬಟ್ ಪೂಜೆ ಅವ್ರು ಮಾಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ಸುಮ್ಮನೆ ಅವರು ಏನೇನೋ ಹೇಳ್ತಾರಂತ ನೀವು ಆ ಥರ ಖರ್ಚು ಮಾಡಲಿಕ್ಕೆ ಹೋಗಬೇಡಿ, ಸುಮ್ಮನೆ ಲಾಸ್ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.